ಭಾರತದಲ್ಲಿ ಪ್ರತಿ ವರ್ಷ ಡಿಸೆಂಬರ್ 23ರಂದು ರಾಷ್ಟ್ರೀಯ ರೈತ ದಿನ ಎಂದು ಆಚರಿಸಲಾಗುತ್ತದೆ ಎಂದು ಕ್ಷೇತ್ರದ ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ಅವರು ನಗರದ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಆವರಣದಲ್ಲಿ ಆಯೋಜಿಸಲಾಗಿದ್ದ ರಾಷ್ಟ್ರೀಯ ರೈತ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು.
ಯಾವ್ಯಾವ ರಾಜ್ಯಗಳು ಈಗಾಗಲೇ ಬಹಳಷ್ಟು ಇದು ಚಿಂತನೆ ನಡೆದಿದೆ. ನನ್ನ ನನ್ನ ಹಕ್ಕು, ನನ್ನ ದೇಶ, ನನ್ನ ಹಕ್ಕು ರೈತರಿಗೆ ಅಂತ ಹೇಳಿ ಆ ಒಂದು ತೆರಿಗೆ, ನನ್ನ ತೆರಿಗೆ ನನ್ನ ಹಕ್ಕು, ಇದಕ್ಕೋಸ್ಕರನೇ ಹೋಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರು, ಶಾಸಕರು ಹೋಗಿ ಎಲ್ಲ ಅಲ್ಲಿ ಹೋಗಿ ಡೆಲ್ಲಿನಲ್ಲೆಲ್ಲ ಹೋಗಿ ನಾವು ಧರಣಿ ಸತ್ಯಾಗ್ರಹ ಮಾಡಿದ್ವಿ. ಆದ್ರೂ ಕೂಡ ನಾನು ಯಾಕಂದರೆ ನಾನು ರಾಜಕಾರಣ ಎಲ್ಲೂ ಬೆರೆಸೋದಿಲ್ಲ. ನೀವೆಲ್ಲ ನೋಡಿರ್ಬೋದು. ಚುನಾವಣೆ ಸಂದರ್ಭದಲ್ಲೂ ಕೂಡ ನಾವು ಯಾವುದೇ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ವೈಯಕ್ತಿಕ ಟೀಕೆಗಳು ಮಾಡ್ದಲೆ, ಬೇರೆ ರೀತಿಯಲ್ಲಿ ಮಾಡ್ದಲೆ, ನಮ್ಮ ಪಕ್ಷದ ಏನು ಅವಶ್ಯಕತೆಗಳೇನಿದೆ, ನಮ್ಮ ದೇಶಗಳೇನಿದೆ, ಕಾರ್ಯಕ್ರಮಗಳಿದೆ, ಅದನ್ನು ಹೇಳ್ತಾ ನಾವು ಮಾಡಿದಂಥ ಸಾಧನೆಗಳನ್ನು ಹೇಳಿ ನಾವು ಮತದಾರರನ್ನ ನಾವು ಕೇಳ್ತೀವಿ.
ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ ಮತ್ತು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ ಸೋಮಗುದ್ದು ರಂಗಸ್ವಾಮಿ ಮಾತನಾಡಿದರು.
ಇರುವುದರಿಂದ ನಮ್ಮ ರೈತರಿಗೆ ಬಹಳಷ್ಟು ಸಹಕಾರವೂ ಆಗುತ್ತೆ. ಆ ಕಾರಣದಿಂದ ಇಂಥ ಎಲ್ಲ ಒಂದು ವ್ಯವಸ್ಥೆಗಳನ್ನು ಮಾಡ್ಕೊಂತ ಬಂದಿದ್ದಾರೆ. ಆ ಕಾರಣದಿಂದ ಎಲ್ಲರಿಗೂ ನಾನು ಇವತ್ತು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ, ನಮ್ಮ ತಾಯಂದ್ರಿಗೂ ಕೂಡ ಅನಂತ ಧನ್ಯವಾದಗಳು. ಅವರೆಲ್ಲರಿಗಿಂತ ಏನು ವೇದಿಕೆ ಮುಂಭಾಗದಲ್ಲಿ ಇದ್ದೀರಿ ತಾವೆಲ್ಲ, ಇವರೆಲ್ಲ ಇಡೀ ದೇಶಕ್ಕೆ ಆಗಿರ್ಬೋದು, ರಾಜ್ಯಕ್ಕೆ ಆಗಿರ್ಬೋದು, ದಿನನಿತ್ಯ ದಾಸೋಹವನ್ನು ನಡೆಸ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಎಲ್ಲ ನಮ್ಮ ರೈತರಿಗೆ ನನ್ನ ಅಪೂರ್ಣ ಅಪೂರ್ಣ ಧನ್ಯವಾದಗಳು. ಸ್ನೇಹಿತರೆ, ಕೃಷಿ ಈ ದೇಶದ ಅಭಿವೃದ್ಧಿಯ ಅಭಿವೃದ್ಧಿ. ಕೃಷಿ ಯಾರು ಮಾಡ್ತಾರೆ, ಯಾರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಅನ್ನೋ ವಿಚಾರವನ್ನು ತಾನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಏನು ನಮ್ಮ ಪ್ರಧಾನಮಂತ್ರಿಯವರು ಎಲ್ಲ ಹೇಳಿದರು, ಅವರ ಕಾರ್ಯಕ್ರಮಗಳ ಮುಂದುವರೆದಿಲ್ಲ, ಅವರು ಹೋದ್ಮೇಲೆ ಪ್ರಧಾನಿ ಸ್ಥಾನವನ್ನು ಇಳಿದ ಮೇಲೆ ಅಲ್ಲಿಗೆ ಮೊಟಕಾಗಿದ್ದಾವೆ ಅಂತ ಹೇಳಿದರು. ಇನ್ನು ಬಂದಂಥ ಪ್ರಧಾನಿಗಳು ಆ ಕಾರ್ಯಕ್ರಮನ ಮುಂದುವರಿಸ್ತಾ ಇಲ್ಲ ಯಾಕೆ ಅನ್ನೋ ಒಂದು ಪ್ರಶ್ನೆಯೂ ಕೂಡ ಇಲ್ಲಿ ಬಂದಿದೆ.
ರಾಜ್ಯ ರೈತ ಸಂಘ ರಾಜ್ಯ ಉಪಾಧ್ಯಕ್ಷ ಕೆಪಿ ಭೂತಯ್ಯ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ರೈತ ಮುಖಂಡ ಕೆಪಿ ಭೂತಯ್ಯ, ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ ಸೋಮಗುದ್ದು ರಂಗಸ್ವಾಮಿ, ಹಸಿರು ಸೇನೆಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ, ರೈತ ಮುಖಂಡ ಚಿಕ್ಕಣ್ಣ, ಕೆಡಿಪಿ ನಾಮನಿರ್ದೇಶನ ಸದಸ್ಯ ರಂಗಸ್ವಾಮಿ ಇತರರು ಪಾಲ್ಗೊಂಡಿದ್ದರು.